ಸರಿಯಾದ ಶಾಸ್ತ್ರ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ನಿಟ್ಟಿನಲ್ಲಿ ಗುರುಕುಲದಲ್ಲಿ ಯಾವುದೇ ಜಾತಿ ಭೇದ ಏನೂ ಇಲ್ಲದೆ ಯಾರಿಗೆ ಕಲಿಯೋ ಆಸಕ್ತಿ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ.
ಯೋಗವನ್ನ, ವಾಸ್ತುವನ್ನ, ಜ್ಯೋತಿಷ್ಯವನ್ನ, ಅದರ ಜೊತೆಗೆ ಆಯುರ್ವೇದ ಕ್ಷೇತ್ರದಲ್ಲಿರ್ಬೋದು, ಅದಕ್ಕೆ ಸಂ ಸಂಸ್ಕೃತ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಜ್ಞಾನ ಪರಂಪರೆಯನ್ನ, ಜ್ಞಾನಧಾರೆಯನ್ನ, ಆಯುರ್ವೇದ, ಯೋಗ, ಅಸ್ಟ್ರಾನಮಿ ಎಲ್ಲದರಲ್ಲೂ ಅದನ್ನ ಒತ್ತು ಕೊಟ್ಟು ಮುಂದೆ ತರಕ್ಕೆ ಮತ್ತು ಜನರಿಗೆ ಇದನ್ನ ತಲುಪಿಸಿ ಅವರ ಜೀವನದ ಭಾಗವಾಗಿ ಅವರಿಗೆ ಅನುಕೂಲವಾಗಬೇಕು.
ಶ್ರೀ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವರಾಗಿರುವಂತಹ ಮಲೆಮಹದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲರ ಅಂತರಾತ್ಮಗಳಿಗೆ ಶರಣ ಶರಣಾರ್ಥಿಯನ್ನ ಹೇಳ್ತಾ ಒಂದು ಸಣ್ಣ ಸಣ್ಣ ಕನ್ಫ್ಯೂಷನ್ ಆಗಿದೆ ಅಷ್ಟೇ. ಯಾಕಂದ್ರೆ ಮೇಡಮ್ ಹೇಳಿದೆ ಬೇಗ ಬನ್ನಿ ಅಂತ ಒಂಚೂರು ಲೇಟ್ ಆಗಿ ಬಂದ್ರು, ಅದಕ್ಕೆ ದಯವಿಟ್ಟು ವೇದಿಕೆ ಮೇಲಿರೋ ಗಣ್ಯರು ಕ್ಷಮಿಸಬೇಕು. ಆಕ್ಚುಲಿ ಇವತ್ತು ಮೇಡಮ್ಮೇ ಉದ್ಘಾಟನೆ ಮಾಡ್ತಾ ಇರೋದು. ಅಂಬೆಗಾಲ್ ಮೇಡಮ್ ಇವತ್ತು ನಮ್ಮ ಪ್ರೀತಿಯ ಮುಖ್ಯ ಅತಿಥಿಗಳು. ಜೊತೆಗೆ ಅವರಿಬ್ರು ಎಷ್ಟು ನನಗೆ ಖುಷಿ ಆಗುತ್ತೆ ಅಂತಂದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ ಏನಂತಂದ್ರೆ, ಒಂದು ಹೆಣ್ಣು ಚಾಮುಂಡೇಶ್ವರಿಗೆ ಒಂದು ಎಂಟು ಕೈಗಳಿದೆ, ಗೊತ್ತಲ್ವಾ ನಿಮ್ಗೆ? ಗೊತ್ತಾ ಇಲ್ವಾ? ಯಾಕಿದೆ ಹೇಳಿ ನೋಡೋಣ. ತುಂಬಾ ಜನ ಗೊತ್ತಿಲ್ಲ. It is A symbolic. ಒಂದು ಹೆಣ್ಣು ತಾಯಿಯಾಗಿ, ಅಕ್ಕನಾಗಿ, ಮಡದಿಯಾಗಿ, ಕೆಲಸದಲ್ಲಿ ಅಧಿಕಾರಿಯಾಗಿ, ಮಕ್ಕಳು ನೋಡ್ಕೊಳ್ಳುವಂತಹ ಗೃಹಿಣಿಯಾಗಿ, ಸೊಸೆಯಾಗಿ, ಅಂದ್ರೆ ಹತ್ತಾರು ಕೆಲಸಗಳನ್ನ ನಿಭಾಯಿಸುವಂತ ಶಕ್ತಿ ಹೆಣ್ಣು ಮಕ್ಕಳಿಗೆ ಮಾತ್ರ ಇರುತ್ತೆ ಅಂತ ಅಲ್ವಾ? ಅದಕ್ಕೋಸ್ಕರ ಅದು ಸಿಂಬಾಲಿಕ್ ಆಗಿಟ್ಟಿರುವಂತದ್ದು. ನಾನು ಆ ಸಾಮಾನ್ಯವಾಗಿ ಈ ಬಾರಿ ಯಾವಾಗ್ಲೂ ಯೂನಿವರ್ಸಿಟಿ ಹೋಗ್ತಾ ಇದ್ದೆ, ಬಟ್ ಈ ಸರಿ ಸ್ವಲ್ಪ ನಾನೇ ಹೋಗ್ತಾ ಇರ್ಲಿಲ್ಲ. ಬಟ್ ಅದ್ರಲ್ಲಿ ವಿಶೇಷವಾಗಿ ಮೇಡಮ್ ನೋಡಿದಾಗೆಲ್ಲ ನನಗೆ ಅನು ಅನ್ಸುವಂತದ್ದು ಏನಂದ್ರೆ, ಅವ್ರು ನೋಡಿದಾಗ ನಾವು ಇನ್ನೊಂದ್ ಸ್ವಲ್ಪ ಏನಾದ್ರು ಕೆಲಸ ಮಾಡ್ಬೇಕು ಅಂತ. ಅವ್ರು ಹೋದ್ರೆ ಯಾವಾಗ್ಲೂ ಒಂದ್ ನಾಲ್ಕೈದು ಒಂದು ಮೀಟಿಂಗ್ ಮಾಡ್ತಿರ್ತಾರೆ, ಏನೋ ಒಂದ್ ಕೆಲಸ ಹೇಳ್ತಿರ್ತಾರೆ. ಅವ್ರ ಜೊತೆಗೆ ನಾವು ಮೀಟಿಂಗ್ ಹೋದಾಗೆಲ್ಲ ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಯಂಗ್ಸ್ಟರ್ಸ್ ಗಳು ಇದನ್ನ ಕಲಿಸ್ಬೇಕು, ಮೆಡಿಕಲ್ ಅಸ್ಟ್ರಾಲಜಿನ ಹೆಚ್ಚು ತಿಳಿಸ್ಬೇಕು, ಈ ತರ ಯಾವಾಗ್ಲೂ ತುಂಬಾ ಆಕ್ಟಿವ್ ಆಗಿರ್ತಾರೆ. ನಾನು ಒಂದ್ ಎರಡು ಮೂರು ಸರಿ ಭೇಟಿ ಮಾಡಿದ್ದೆ, ಆ ಅವ್ರನ್ನ ಭೇಟಿ ಮಾಡಕ್ ಆಗ್ಲಿಲ್ಲ. ಅದಾದ್ಮೇಲೆ ಗಿರೀಶ್ ಭಟ್ ಸರ್ ನಮ್ಮ ಜ್ಯೋತಿಷದ ವಿಭಾಗೀಯ ಮುಖ್ಯಸ್ಥರವರು ಎಲ್ಲಾನು ನಮ್ಗೆ ಬಹಳ ಗೈಡ್ ಮಾಡ್ತಿರ್ತಾರೆ. ಅವ್ರ ಮುಖಾಂತರ ಹೇಳಿದಾಗ ಮೇಡಮ್ ಹೇಳಿದ್ದೆ ಒಂದು, ಈ ತರ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರಪ್ಪ, ನಾನು ಬರ್ತೀನಿ ಅಂತ. ಅಷ್ಟು ತುಂಬ ಹೃದಯದಿಂದ ನಮ್ಮ ಕಾರ್ಯಕ್ರಮಕ್ಕೆ ಬರಲು ಒಪ್ಕೊಂಡಂತಹ ಜೊತೆಗೆ ನಾನು ಹೇಳಿದೆ, ಮೇಡಮ್ ನಾವು ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆಗೆ ಶುರು ಮಾಡ್ತೀವಿ ಅಂತಂದೆ. ಅದಕ್ಕೆ ಹಂಗಾದ್ರೂ ಮಾತ್ರ ಬರ್ತೀವಿ ಅಂತಂದ್ರು. ಅಂದ್ರೆ ಅವರ ಪಂಕ್ಚುಯಾಲಿಟಿ, ತುಂಬಾ ಕೆಲಸಗಳ ಮಧ್ಯೆ ಇವತ್ತು ನಿಮಗೋಸ್ಕರ ಒಂದ್ ನಾಲ್ಕು ಒಳ್ಳೆ ಮಾರ್ಗದರ್ಶನದ ಮಾತನಾಡ್ತೀನಿ ನಾನು ಬಂದು ಅಂತ ಹೇಳಿ ಇವತ್ತು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದಂತಹ ಮೇಡಮ್ಗೆ ಮತ್ತೊಂದ್ಸರಿ ಸ್ವಾಗತವನ್ನ ಹೇಳ್ತಾ, ದಯವಿಟ್ಟು ಅವರ ಜೊತೆಗೆ ನಮ್ಮ ವಿದ್ಯಾರ್ಥಿ
ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಮಾನ್ಯ ಮಾಡಿರೋ ಅನೇಕ ರಿಸರ್ಚ್ ಸೆಂಟರ್ಗಳಲ್ಲಿ ಜ್ಯೋತಿಷ್ಯ, ವಾಸ್ತು ಮತ್ತು ಯೋಗದ ಸೆಂಟರ್ಗಳು ಅನೇಕ ಇದೆ. ಅದರಲ್ಲಿ ಮಾಯಕಾರ ಗುರುಕುಲದವರು ಕೂಡ ಅನೇಕ ವರ್ಷಗಳಿಂದ ನಮ್ಮ ಜೊತೆ ಇದ್ದಾರೆ ಮತ್ತು ಇದು ಅವರ ನೂರ ಹತ್ತನೇ ವರ್ಕ್ಶಾಪ್ ಆಗಿದೆ, ನ್ಯಾಷನಲ್ ವರ್ಕ್ಶಾಪ್ ಮಾಡ್ತಾ ಇದ್ದಾರೆ. ಯಾವುದನ್ನೇ ಆಗಲಿ ವೈಜ್ಞಾನಿಕವಾಗಿ ಸರಿಯಾದ ನಿಟ್ಟಿನಲ್ಲಿ ಕಲಿತು ಜನಸಾಮಾನ್ಯರಿಗೆ ಅದು ಉಪಯೋಗಕ್ಕೆ ಬಂದ್ರೆ ಅದರ ಸಾರ್ಥಕತೆ ಆಗುತ್ತೆ. ಭಾರತೀಯ ದೃಷ್ಟಿ ಕೂಡ ಇದೇ ಆಗಿದೆ. ವಿಶ್ವವಿದ್ಯಾಲಯ ಆ ನಿಟ್ಟಿನಲ್ಲಿ, ಇದು ವಿಶ್ವವಿದ್ಯಾಲಯದ ಧ್ಯೇಯವಾಗಿದೆ. ಆ ನಿಟ್ಟಿನಲ್ಲಿ ಇವರು ಇವತ್ತು ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಸಾಕಷ್ಟು ಕಲಿತವರನ್ನ ಕರೆದಿದ್ದಾರೆ. ಇವಾಗ ಇಲ್ಲಿ ಒಬ್ರು ಸೈಕ್ಯಾಟ್ರಿಸ್ಟು, ಅವರು ಇದನ್ನ ಜ್ಯೋತಿಷ್ಯವನ್ನ ಎಲ್ಲಿ ತರಬಹುದು, ಯಾವ ರೀತಿ ಉಪಯೋಗ ಮಾಡಬಹುದು, ಎಷ್ಟರ ಮಟ್ಟಿಗೆ ಇದನ್ನು ಉಪಯೋಗ ಮಾಡಬೇಕು ಅಂತ ಅನೇಕ ಪ್ರಯೋಗಗಳನ್ನ ಮಾಡಿ ಅದ ತಾವು ಅವರು ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ಮಾಡಿ ಜನರಿಗೆ ಇದನ್ನ ಮುಟ್ಸೋದ್ರಲ್ಲಿ ಸಫಲವಾಗ್ಲಿ ಅಂತ ಹೇಳ್ತಾ ವಿಶ್ವವಿದ್ಯಾಲಯ ಕೂಡ ಇದನ್ನ ಇದೇ ರೀತಿಯ ಒಂದು ಸ್ಟಡಿಗೆ, ಈ ರೀತಿಯ ಒಂದು ಪ್ರಕ್ರಿಯೆಗೆ ಒತ್ತು ಕೊಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಎರಡ್ ಸಾವಿರದ ಹನ್ನೆರಡರಲ್ಲಿ ಶುರುವಾಯಿತು. ಏನಾಗ್ತಾ ಇದೆ, ಜ್ಯೋತಿಷ್ಯ ಅಂದ್ರೆ ಮೌಢ್ಯ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನದಲ್ಲಿ ಎಲ್ಲ ಕಡೆನೂ ಪ್ರಚಾರ ಆಗ್ತಾ ಇದೆ. ಬಟ್ ಅದನ್ನ ಸರಿಯಾದ ರೀತಿಯಲ್ಲಿ ಕಲ್ತ್ರೆ, ನಾನು ಹೇಳ್ತೀನಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಕ್ಕೆ ಶಾಸ್ತ್ರವನ್ನು ಯಾಕೆ ಕೇಳಬೇಕು ಅಂತಾನೆ ಗೊತ್ತಿಲ್ಲ. ಸಾಲ ಮಾಡಕ್ಕೆ ಮುಂಚೆ ಕೇಳಬೇಕು, ನಾನು ಇದನ್ನ ಮಾಡಿದ್ರೆ ಸರಿ ಹೋಗುತ್ತಾ ಇಲ್ವಾ ಅಂತ. ಆದ್ರೆ ಅವ್ರೇನ್ ಮಾಡ್ತಾರೆ, ಸಾಲ ಮಾಡ್ಬಿಟ್ಟು ಕೇಳ್ತಾರೆ, ಗುರುಗಳೇ ನಮ್ಗೆ ಈ ಪರಿಹಾರ ಮಾಡ್ಕೊಟ್ಬಿಡಿ ಅಂತ. ಜೊತೆಗೆ ನಾನು ಏನೋ ಒಂದು ಬಿಸ್ನೆಸ್ ಮಾಡಕ್ಕೆ ಮುಂಚೆ ಕೇಳಬೇಕು, ಅದಾಗತ್ತಾ ಇಲ್ವಾ ಅಂತ. ಅವಾಗ ನಾವು ಅವ್ರಿಗೆ ಗೈಡ್ ಮಾಡ್ಬೋದು. ಅಂದ್ರೆ ಮತ್ತೆ ಕಾಯಿಲೆಗಳು ಬರಕ್ಕಿಂತ ಮುಂಚೆ ಕೇಳಿದ್ರೆ ನಿಮ್ಗೆ ಯಾವ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಂತ ಹೇಳ್ಬೋದು. ಮನೆ ಕಟ್ಟಕ್ಕಿಂತ ಮುಂಚೆ ಕೇಳಿದ್ರೆ ಮನೆನ ಹೇಗ್ ನೀವು ಮಾಡ್ಕೋಬಹುದು ಅಂತ ಹೇಳ್ಬೋದು. ಅಂದ್ರೆ ನಾವ್ ಏನ್ ಮಾಡ್ಬೇಕು ಅನ್ನುವಂಥ ಒಂದು ದೊಡ್ಡ ರೂಟ್ ಮ್ಯಾಪ್ ಅಂದ್ರೆ ಜ್ಯೋತಿಷ್ಯ. ಅದಕ್ಕೆ ಹಣೆ ಬರಹ ಇಲ್ಲಿಲ್ಲ, ಜಾತಕದಲ್ಲಿದೆ ಅಂತ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಹೇಗಿರ್ಬೇಕು, ನನ್ನ ಗುಣಧರ್ಮಗಳನ್ನು ಹೇಗೆ ಬದಲಾಯಿಸ್ಕೋಬೇಕು ಅನ್ನುವಂಥದ್ದನ್ನ ಜಾತಕಗಳ ಮುಖಾಂತರ ಋಷಿಮುನಿಗಳೇ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸರಿಯಾದ ಶಾಸ್ತ್ರ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ನಿಟ್ಟಿನಲ್ಲಿ ಗುರುಕುಲದಲ್ಲಿ ಯಾವುದೇ ಜಾತಿ ಭೇದ ಏನೂ ಇಲ್ಲದೆ ಯಾರಿಗೆ ಕಲಿಯೋ ಆಸಕ್ತಿ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಗುರುಕುಲದಲ್ಲಿ ಎಲ್ಲ ಶಾಸ್ತ್ರಗಳನ್ನ ಕಲಿಸುವಂತಹ, ಶಾಸ್ತ್ರಬದ್ಧ ವಿಷಯವನ್ನ ತಿಳಿಸುವಂತ ಕೆಲಸವನ್ನ ಕಳೆದ ಹನ್ನೆರಡು ವರ್ಷಗಳಿಂದ ನಮ್ಮ ಗುರುಕುಲದಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೆ ಹನ್ನೆರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಆ, ಖುಷಿ ಪಡ್ತೇನೆ. ಇವತ್ತು ನೂರ ಹತ್ತನೇ ಕಾರ್ಯಾಗಾರ ಅಂದ್ರೆ ಸಾಮಾನ್ಯರು ಕೂಡ ಜ್ಯೋತಿಷ್ಯದ ವಿಷಯಗಳನ್ನ ತಿಳಿಸ್ಬೇಕು, ಉಪನ್ಯಾಸಗಳ ಮುಖಾಂತರ ತಿಳಿಸ್ಬೇಕು, ಆ ಶಾಸ್ತ್ರ ಗ್ರಂಥದ ವಿಷಯಗಳನ್ನ ಪ್ರಚಾರ ಮಾಡ್ಬೇಕು ಅನ್ನುವಂಥ ಉದ್ದೇಶದಿಂದ ಕಾರ್ಯಾಗಾರಗಳನ್ನ ಮಾಡ್ಕೊಂಡು ಬಂದಿದೀವಿ. ಈಗ ನಾವು ಮಾಡ್ತಾ ಇರುವಂತದ್ದು ನೂರ ಹತ್ತನೇ ಕಾರ್ಯಾಗಾರ. ಇಲ್ಲಿವರೆಗೆ ನೂರ ಒಂಬತ್ತು ಕಾರ್ಯಾಗಾರಗಳನ್ನ ಬೇರೆ ಬೇರೆ ಎಕ್ಸ್ಪರ್ಟ್ಗಳಿಂದ ಕರೆಸಿ ಅವರಿಗೆ ಉಪನ್ಯಾಸವನ್ನ ಮಾಡಿಸುವಂಥದ್ದು ಕೆಲಸ ಆಗಿದೆ. ಇವತ್ತು ನೂರ ಹತ್ತನೇ ಕಾರ್ಯಾಗಾರವನ್ನ ಮಾಡಿರುವಂತದ್ದು. ಜೊತೆಗೆ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿ ಉಪಕುಲಪತಿಗಳು ಇವತ್ತು ಉದ್ಘಾಟನೆ ಮಾಡಿರುವಂತದ್ದು. ಜೊತೆಗೆ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ certificate course, diploma course, advance diploma course, B A, M A, P H D ಕೂಡ ಜ್ಯೋತಿಷದಲ್ಲಿ ಮಾಡಬಹುದು. ಅದ್ರ ಬಗ್ಗೆ ತುಂಬಾ ಜನಕ್ಕೆ ಮಾಹಿತಿ ಇಲ್ಲ. ಮತ್ತೆ ಇದನ್ನ ಅಧ್ಯಯನ ಮಾಡಿ ಉಪನ್ಯಾಸಕರು ಕೂಡ ಆಗ್ಬೋದು. ಆ ನಿಟ್ಟಿನಲ್ಲಿ ಇದರ ಉಪಯೋಗವನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು. ಮತ್ತೆ ಪ್ರತಿಯೊಂದು ಮನೆಯಲ್ಲೂ ಒಬ್ಬರ ಜ್ಯೋತಿಷಿಗಳಿರ್ಬೇಕು. ಜ್ಯೋತಿಷಿಗಳು ಗಾಡ್ಗಳಾಗಬಾರ್ದು, ಗೈಡ್ಗಳಾಗಬೇಕು ಅನ್ನುವಂಥದ್ದು ನಮ್ಮ ಮಾಯಕಾರ ಗುರುಕುಲದ ಮುಖ್ಯ ಉದ್ದೇಶ ಆಗಿದೆ.
ಸೊ ಈ ಗುರುಕುಲದ ಬಗ್ಗೆ ಮಾತಾಡೋದಾದ್ರೆ, ನೀವು ಹನ್ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳಿಗೆ ಇದು ಮಾಡಿದ್ದೀರಿ ಅಂತಂದ್ರೆ ಅದು ಹೇಗೆ ವರ್ಕ್ ಆಗುತ್ತೆ? ಅದು ಯಾವಾಗ್ಲಿಂದ ಯಾರು ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ರೆ ಯಾವ
ನಮ್ಮಲ್ಲಿ ಯಾವುದೇ ಏಜ್ ಗ್ರೂಪ್ ಇಲ್ಲ. ಕೆಲವರು ರಿಟೈರ್ಡ್ ಆದವ್ರು ಬರ್ತಾರೆ, ಕೆಲವರು ಹದಿನಾಲ್ಕು ಹದಿನೈದು ವರ್ಷದಿಂದಾನೇ ಬರ್ತಾರೆ. ಮತ್ತೆ ನಮ್ಮಲ್ಲಿ ಎರಡು
प्रतिष्ठति सन्त्वा सिञ्चामीर्ष प्रजामायतनं च दीर्घमायुरस्तु। विद्यामाक्षवीयत्राः।
ಮಾಯಕಾರ ಗುರುಕುಲದ ಸಂಸ್ಥಾಪಕರು, ನಿಮ್ಮೆಲ್ಲರ ಸ್ಫೂರ್ತಿಯಾಗಿರುವಂತಹ ದಂಪತಿಗಳಿಗೆ, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಶ್ರೀದೇವಿ ಅಂಬೇಕಲ್ ಅವರಿಗೆ, ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ಮೂಲ ಒಂದು ಸಂಗ್ರಹವನ್ನು ಇಟ್ಟು ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರೋ ಧರಣೀಶ್ ಅವರೇ, ಡಾಕ್ಟರ್ ಪವನ್ ಅವರೇ, ಡಾಕ್ಟರ್ ಶ್ರೀಯುತ ಶ್ರೀಕಂಠ ಶಾಸ್ತ್ರಿ ಅವರೇ, ಹಿರಿಯರಾದ ಪ್ರಾಣೇಶ್ ಅವರೇ, ಎಲ್ಲ ಜ್ಯೋತಿಷ್ ಶಾಸ್ತ್ರದ ಉತ್ಸುಕರೇ, ಶಿಷ್ಯರೇ ಹಾಗೂ ಮುಂದಿನ ಈ ಒಂದು ದೊಡ್ಡ ವಿಚಾರವನ್ನ ಮುಂದೆ ಸಮಾಜಕ್ಕೆ ನೀಡಲಿರುವವರು ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ವತಿಯಿಂದ ವಿಶೇಷವಾದ ಅಭಿನಂದನೆಗಳು. ವಿಶ್ವವಿದ್ಯಾಲಯಕ್ಕೆ ಬಂದ ಕೂಡಲೇ ನನಗೆ ಗೊತ್ತಾದದ್ದು, ಮೊದಲು ತುಂಬಾ ಆಕ್ಟಿವ್ ಆಗಿದ್ದಂತ ಒಂದು ವಿಭಾಗ ಜ್ಯೋತಿಷ್ಯ. ಅದನ್ನ ನನಗೆ ಗಿರೀಶ್ ಭಟ್ರು ಹೇಳಿದ್ರು, ತುಂಬಾ ವಿದ್ಯಾರ್ಥಿಗಳಿದ್ದಾರೆ ಅಂದ್ರು. ಹಾಗಾದ್ರೆ ಅದನ್ನ ನಾವು ಯಾವ ರೀತಿ ಸ್ಟ್ರೆಂಥನ್ ಮಾಡ್ಬೋದು? ಭಾರತೀಯ ಜ್ಞಾನ ಪರಂಪರೆಯ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಹೊಸದಾದ ಒಂದು ಚೇತನ ಮೂಡಿ ಬಂದಿದೆ, ಇಂಡಿಯನ್ ನಾಲೆಜ್ ಸಿಸ್ಟಮ್ಸ್ ಅಂತ. ಈಗ ಹೊಸ ಸೆಂಟರ್ಗಳು ಎಲ್ಲ ಕಡೆ ಪ್ರಾರಂಭ ಆಗಿದೆ, ಎಲ್ಲ I I ಎಂಗಳಲ್ಲಿ, I I ಟಿಗಳಲ್ಲಿ ಕೂಡ ಪ್ರಾರಂಭ ಆಗಿದೆ. ಇದನ್ನ ಯಾವ ರೀತಿ ನಾವೀಗ ಎತ್ತಿ ಹಿಡಿಬೇಕು ಅನ್ನೋದು ಅತ್ಯಂತ ಮುಖ್ಯವಾದ ವಿಷಯ.
ಅತಿಯಾಗಿ ನಾವು ಎಲ್ಲ ಕಡೆ ಮಾಡಕ್ ಹೋಗಿ ಅದರ ಕ್ವಾಲಿಟಿ ಕಮ್ಮಿ ಮಾಡಿ ಜನಕ್ಕೆ ಅದ್ರ ಮೇಲಿರೋ ವಿಶ್ವಾಸವನ್ನ ಮುರಿಯೋದು ನಮ್ಮದಲ್ಲ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು? ಈ ರೀತಿಯ ವೈಜ್ಞಾನಿಕವಾಗಿ, ವೈಜ್ಞಾನಿಕ ಅಂದ್ರೆ ಇನ್ನೇನು ಅಲ್ಲ, ಅದು ಸಿದ್ಧಾಂತವಾಗಿ ಅನ್ಕೊಳ್ಳಿ. ಸಿದ್ಧಾಂತ ಅಂದ್ರೇನು? ಇವತ್ತಿನ ಪದ ಅಲ್ಲ, ವಿಜ್ಞಾನ ಸಿದ್ಧಾಂತ ಒಂದೇ ಆಗುತ್ತೆ. ಸಿದ್ಧಾಂತೋ ನಾಮ ಸಹ ಯಹ ಪರೀಕ್ಷಕೈಹಿ ಬಹುವಿಧಂ ಪರೀಕ್ಷ್ಯ. ತುಂಬಾ ಜನ ಅದನ್ನೆಲ್ಲ ತರ ಎಕ್ಸಾಮಿನ್ ಮಾಡಿದ್ದಾರೆ. ಹೇತುಭಿಶ್ಚ ಸಾಧಯಿತ್ವ, ಇದು ಕಾರಣ ಇದು ಕಾರ್ಯ ಅಂತ ಅವರು ಕಾಸ್ ಅಂಡ್ ಎಫೆಕ್ಟ್ ನ ಎತ್ತಿ ಹಿಡಿದಿದ್ದಾರೆ. ಹೇತುಭಿಶ್ಚ ಸಾಧಯಿತ್ವ ಸ್ಥಾಪ್ಯತೆ ನಿರ್ಣಯ. ಹಿಂಗ್ ಮಾಡಿ ಕಡೆಗೆ ಇದಿದೆ, ಈ ಗ್ರಹದಲ್ಲಿ ಈ ಈ ಮನೆಯಲ್ಲಿ ಇಂಥ ಗ್ರಹ ಇದ್ರೆ ಇಂಥದ್ದು ಬರುತ್ತೆ, ಇದನ್ನ ಹೇಳಿ ಇದಕ್ಕೆ ಕಾಸ್ ಅಂಡ್ ಎಫೆಕ್ಟು, ಇದಕ್ಕೆ ಎಲ್ಲ ತರಹದ ಪ್ರಮಾಣಗಳು, ಅದು ಆಪ್ತೋಪದೇಶವಾಗಿರ್ಬೋದು, ಯುಕ್ತಿ ಆಗಿದ್ದಿರ್ಬೋದು, ಪ್ರತ್ಯಕ್ಷ ಅನುಮಾನ, ಎಲ್ಲ ಪ್ರಮಾಣಗಳ ಮೂಲಕ ಕ್ರೋಢೀಕರಿಸಿ ಇವತ್ತು ನಮಗೆ ಒಂದು ಸೂತ್ರದ ರೂಪದಲ್ಲಿ ಕೊಟ್ಟಂಥದ್ದು. ವಿಜ್ಞಾನ ಅಂದ್ರೆ ಏನಾಯ್ತು? Any number of times you repeat the experiment, you have to get the same result. ಅಲ್ಲೂ ಕಾಸ್ ಅಂಡ್ ಎಫೆಕ್ಟ್ ಇದೆ ಅಂತಾಗಿದೆ. ಎರಡು ಹೈಡ್ರೋಜನ್ ಒಂದು ಆಕ್ಸಿಜನ್ ಸೇರಿದ್ರೆ ಒಂದು ನೀರಿನ ಕಣ ಬರಲೇಬೇಕು. ಅದೇ ಪ್ರಕಾರ ಸಿದ್ಧಾಂತವಾಗಿ ಇದನ್ನ ಇಟ್ಟಿದ್ದಾರೆ. ಆ ಸಿದ್ಧಾಂತ ಸೂತ್ರ ರೂಪದಲ್ಲಿ ಬಂದಿದ್ರಿಂದ ಎಲ್ಲ ಮಧ್ಯೆ ಕೆಲವೊಮ್ಮೆ ಅದನ್ನ ಬಿಡಿಸೋದ್ರಲ್ಲಿ, ಅದನ್ನ ಪೂರ್ತಿ ಹೇಳೋದ್ರಲ್ಲಿ ಎಲ್ಲರಿಗೂ ಮಟ್ಟ ಅರ್ಥ ಆಗದೆ ಇರ್ಬೋದು ಅಂತ ಕಾರಣವನ್ನ ಅದರ ಮೆಥಡಾಲಜಿ ಹೇಳಿದ್ರೆ ನೋಡಪ್ಪ ಇದ್ ಮಾಡು ಇದು ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅದೇ ಮಾಡ್ಕೊಂಡು ಬಂದ್ವಿ. ಕೆಲವೊಮ್ಮೆ ಬಂದಿಲ್ಲದೆ ಇದ್ದಿರ್ಬೋದು, ಅದಕ್ಕೆ ಕಾರಣ ನಮ್ಮ ತಪ್ಪು ಗ್ರಹಿಕೆ ಹೊರತು ವಿಜ್ಞಾನದಲ್ಲ. ಒಬ್ಬ ಆಯುರ್ವೇದ ವೈದ್ಯೆಯಾಗಿ ಜ್ಯೋತಿಷ್ಯದಲ್ಲಿ, ಆಯುರ್ವೇದದಲ್ಲಿ ಜ್ಯೋತಿಷ್ಯದ ಪಾತ್ರ ಇದೆಯಾ ಅಂದ್ರೆ, ಚರಕರು ಒಂದ್ ಕಡೆ ಹೇಳ್ತಾರೆ, ಸತ್ಯಾಶ್ರಯೇವ ವಿವಿಧೆ ವಿವಿಧೇ ಯಥೋಕ್ತೆ ಪೂರ್ವಂ ಗದೇಭ್ಯಃ ಪ್ರತಿಕರ್ಮ ನಿತ್ಯಂ ಜಿತೇಂದ್ರಿಯಂ ನಾನ್ ಉಪತಂತಿ ರೋಗಾಃ ತತ್ಕಾಲಯುಕ್ತಂ ಯದಿ ನಾಸ್ತಿ ದೈವಂ. ಇವತ್ತು ನಾವು ನೋಡ್ತಾ ಇದ್ದೀವಿ, ತುಂಬಾ ಕರೆಕ್ಟಾಗಿ ಎಕ್ಸಸೈಸ್ ಮಾಡಿ ಊಟ ಮಾಡಿದವ್ರು ಇದ್ದಕ್ಕಿದ್ದಂಗೆ ನಲವತ್ತೆಂಟಕ್ಕೆ ತೀರ್ಕೊಂಡ್ರು, ಕೂತ್ಕೊಂಡೆ ಹಂಗೆ ಹೋದ್ರು. ಏನೂ ಅಭ್ಯಾಸ ಇಲ್ಲದವರಿಗೆ ಕ್ಯಾನ್ಸರ್ ಬಂತು, ಅದು ಬಾಯಿಂದು. ಅವ್ರು ಒಂದಿನ ತಂಬಾಕು ಹಾಕ್ಲಿಲ್ಲ, ವೀಳ್ಯದೆಲೆ ತಿನ್ಲಿಲ್ಲ, ಎಂಥದ್ದು ಮಾಡ್ಲಿಲ್ಲ, ದಿನವಿಡೀ ಅದೇ ತಿಂದ್ಕೊಂಡು ಎಂಬತ್ತಾದ್ರೂ ಗಟ್ಟಿಯಾಗಿರುವಂಥವ್ರು ನೋಡಿದೀವಿ. ಏನಿದಕ್ಕೆ ಕಾರಣ, ಎಲ್ಲಿ ಬಂತು? ಇದನ್ನೇ ಚರಕರು ಹೇಳ್ತಾರೆ, ತತ್ಕಾಲಯುಕ್ತಂ ಜಿತೇಂದ್ರಿಯಂ ನಾನು ಉಪತಂತಿ ರೋಗಾಹ. ಅಂಥವನಿಗೆ ಕಾಯಿಲೆ ಬರಲ್ಲ. ಯಾರಿಗೆ? ತತ್ಕಾಲಯುಕ್ತಂ, ಆ ಕಾಲದಲ್ಲಿ ಯದಿ ನಾಸ್ತಿ ದೈವಂ, ಅವನಿಗೆ ದೈವದ ಬಲ ಇದ್ರೆ, ದೈವ ಅಂದ್ರೆ ಆಯುರ್ವೇದದಲ್ಲಿ ನಾವು ಅದೃಷ್ಟ ಕಾಣದ್ದು, ಆ ಅದೃಷ್ಟಕ್ಕೂ ಮತ್ತೆ ಕೊಡ್ತಾರೆ ಏನೇನು ಅಂತೆಲ್ಲ ವ್ಯಾಖ್ಯಾನಗಳನ್ನ ಕೊಡ್ತಾ ಹೋಗ್ತಾರೆ. ಹಾಗೆ ಎಲ್ಲಿ ದೈವದ ಬಲ ಇರುತ್ತೆ ಅಲ್ಲಿ ಕಾಯಿಲೆ ಬರೋಲ್ಲ. ನೀವೇನೇ ಮಾಡಿರ್ಬೋದು, ನಾವು ಮಾಡುವಂಥದ್ದು ಒಂದು ಮೇಜರ್ ರೋಡಲ್ಲಿ ಹೋಗೋದು, ಕರೆಕ್ಟ್ ಆಗಿರೋ ರೋಡಲ್ಲಿ ನಾವು ಕರೆಕ್ಟ್ ಆಗಿದ್ರು ಬೇರೆಯವ್ರು ಬಂದು ಹೊಡೆದ್ರೆ ಆಕ್ಸಿಡೆಂಟ್ ಆಗಲ್ಲ ಅಂತ ಹೇಳಕ್ಕಾಗತ್ತಾ? ಹಾಗೆ ಆರೋಗ್ಯನೂ ನಡೀತಾ ಇರುತ್ತೆ, ಎಲ್ಲೋ ಒಂದ್ ಕಡೆ ತಪ್ಪಾಗ್ಬೋದು ಅಥವಾ ಎಲ್ಲೋ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬೋದು. ಪುನೀತ್ ರಾಜ್ಕುಮಾರ್ ಅವ್ರನ್ನೇ ನೋಡಿದ್ವಿ, ಅವ್ರಿಗಿಂತ ಒಳ್ಳೆ ಲೈಫ್ ಸ್ಟೈಲ್ ಲೀಡ್ ಮಾಡಿದವರೇ ಇರ್ಲಿಲ್ಲ. ಅಫ್ಕೋರ್ಸ್ ಸಾಕಷ್ಟು ಒತ್ತಡ ಕೆಲಸದ ಹೆಚ್ಚಿದ್ದಿರ್ಬೋದು, ಆದ್ರೂ ಹೋಗೋ ವಯಸ್ಸಲ್ವೇ ಅಲ್ಲ. ಏನ್ ಉತ್ತರ ಕೊಡೋಣ ಇಂಥವಕ್ಕೆ?
ಅಂತಲ್ಲಿ ನಮಗೆ ಕಣ್ ಕಾಣದಲ್ಲಿ ಇದನ್ನ ನಾವು ಸರಿಯಾದ ರೀತಿಯಲ್ಲಿ ತಗೊಂಡ್ರೆ, ಇದು ಅತಿಯಾಗಿ ಇದನ್ನೇ ಒಂದು ಒಬ್ಸೆಷನ್ ಮಾಡ್ಕೋಬಾರ್ದು. ಎಲ್ಲದಕ್ಕೂ ಇಲ್ಲಿ ಕೇಳಿದೆ ಅಲ್ಲಿ ಕೇಳಿದೆ, ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಎಷ್ಟು ಬೇಕು, ಮತ್ತು ಅದನ್ನ ಯಾರು ಗೈಡ್ ಮಾಡ್ತಾರೆ, ಈ ಎಲ್ಲ ಪಾಸಿಟಿವ್ ಸೈನ್ಸಸ್ ಅಂತೀವಿ. ಹೃದಯ ಹೇಗೆ ಬಡ್ಕೊಳತ್ತೆ ಅಂತ ನಾನು ಹೇಳ್ಬೋದು. ಯಾರು ಯಾವ ಥರ ಬಡ್ಕೊಳತ್ತೆ, ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಸತಿ ಅದು ಹೆಂಗೆ ಹೋಗುತ್ತೆ, ಹೆಂಗೆ ಬರುತ್ತೆ. ಪವನ್ ಅವ್ರು ಬಹುಶಃ ಅದನ್ನ ಮುಂದೆ ಹೇಳ್ತಾರೆ ನಿಮಗೆ. ಪಾಸಿಟಿವ್ ಸೈನ್ಸ್ ಅಂತ ಕರಿತೀವಿ. It can explains how it happens, ಯಾಕೆ ಹೆಂಗಾಯ್ತು ಅಂತ, ಯಾಕಾಗುತ್ತೆ ಅಂತ ಹೇಳಕ್ಕಾಗುತ್ತೆ. ಯಾಕೆ ಹೃದಯ ಬಡ್ಕೊಳತ್ತೆ? ಹೃದಯ ಅಲ್ಲದೆ ಲಿವರ್ ಯಾಕೆ ಬಡ್ಕೊಳಲ್ಲ? ಸೃಷ್ಟಿಯಲ್ಲಿ ಬಂದದ್ದು ಹಾಗೆ. ಅದಕ್ಕೆ ನಾವು why we can't explain why, how ಅನ್ನೋದು ಹೇಳ್ಬೋದು, ವೈ ಅನ್ನೋದು ಹೇಳಕ್ಕಾಗಲ್ಲ. ಆ ರೀತಿ ಶನಿಯ ಪ್ರಭಾವ ಇಲ್ಲಿರ್ಬೋದು. ಅದಕ್ಕೆ ಅದು ಯಾಕೆ ಶನಿದ್ದೇ ಆಗ್ಬೇಕು ಬಂದಿದೆ, ಶಾಸ್ತ್ರದಲ್ಲಿ ಬಂದಿದೆ, ಆಪ್ತೋಪದೇಶದಲ್ಲಿ ಬಂದಿದೆ, ಅಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ. ಅದನ್ನ ನಂಬಿಕೆಯಲ್ಲಿ ಪ್ರಾರಂಭ ಮಾಡಿದ್ರೆ ಬಹುಶಃ ವ್ಯಕ್ತಿಗೆ ಹೊಳಿಬೋದು. ಇದರಲ್ಲಿ ಸಾಕಷ್ಟು ವ್ಯಕ್ತಿಗತವಾಗುತ್ತೆ. ಒಬ್ಬ ಆಯುರ್ವೇದ ವೈದ್ಯಯಾಗಿ ನನ್ನ ಅನುಭವಕ್ಕೆ, ಅಥವಾ ಯಾವುದೇ ವೈದ್ಯರು ಯಾವುದೇ ಕಲಾವಿದರು ಡಾನ್ಸ್ ಎಲ್ಲರೂ ಮಾಡ್ತಾರೆ, ಆದ್ರೆ ಕೆಲವರು ಮಾಡಿದಾಗ ಅದಕ್ಕೆ ವಿಶೇಷವಾದ ಪ್ರಭಾವ. ಹಾಗೆ ಕೆಲವರು ಹೇಳಿದಾಗ ಅವರ ಸಾಧನೆಗೆ ಅವರ ಏನು ಒಂದು ಸಾತ್ವಿಕತೆ ಇದೆ, ಅದೆಲ್ಲವೂ ಸೇರಿದಾಗ ಇದು ವಿಶೇಷವಾಗಿ ಮೂಡಿ ಬರುವಂಥದ್ದುಂಟು. ಅವರ ಸಾತ್ವಿಕತೆ ನಮ್ಮ ನಂಬಿಕೆಯ ಮಟ್ಟವನ್ನು ಹೆಚ್ಚಿಸುತ್ತೆ, ಎರಡೂ ಸೇರಿ ವಿಶೇಷವಾದ ಫಲ ಕೊಡುತ್ತೆ. ಆ ರೀತಿ ಇವರ ಬಳಿ ಕಲಿತಿರೋ ಎಲ್ಲರಿಗೂ ಒಳ್ಳೆ ಸಾತ್ವಿಕರಾಗಿ ಸಮಾಜವನ್ನ ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೆ ಏನ್ ಬೇಕು, ಜನಮಾನಸದಲ್ಲಿ ನೆಮ್ಮದಿ ಆರೋಗ್ಯ ಇರಬೇಕು, ಜನಸಾಮಾನ್ಯರಲ್ಲಿ ಒಳ್ಳೆ ಭಾವನೆಗಳಿದ್ದು ಸಚ್ಚಿಂತನೆಗಳಿದ್ರೆ ಒಂದು ಸತ್ ಸಮಾಜ ನಿರ್ಮಾಣ ಆಗುತ್ತೆ. ಸತ್ ಸಮಾಜ ನಿರ್ಮಾಣ ಆದ್ರೆ ಎಲ್ಲಿ ಭಯ ಇರಲ್ಲ, ಅಲ್ಲಿ ಸಾಕಷ್ಟು ವಿಚಾರ ತಾನೇ ತಾನಾಗಿ ಸ್ಥಗಿತವಾಗುತ್ತೆ. ಅಂತ ಒಂದು ಸಮಾಜದ ನಿರ್ಮಾಣದತ್ತ ಇವರು ಮುಂದೆ ಬಂದಿದ್ದಾರೆ. ನನಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇವರು ಹೆಸರನ್ನ ಓದಿದಾಗ ಮಾಯಗಾರ ಗುರುಕುಲ ಅಂದ ಕೂಡಲೇ ನಾನು ಆ ದಿನ ಅವರ ಶ್ರೀಮತಿಯವ್ರನ್ನ ಕೇಳಿದ್ದೆ, ಯಾಕೆ ಈ ಹೆಸರು ಬಂತಿದ್ದಕ್ಕೆ ಅಂತ. ಆಗ ಗೊತ್ತಾಯ್ತು ಮಲೆ ಮಹದೇಶ್ವರನಿಗೆ ಇನ್ನೊಂದು ಹೆಸರು ಅದು ಅಂತ. ಅದು ಗೊತ್ತಾಗಿ ತುಂಬಾ ಸಂತೋಷ ಆಯ್ತು. ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋದಾಗ್ಲೂ ನನಗೆ ಆದ ಅನುಭವ ಕೂಡ ಅತೀ ವಿಶಿಷ್ಟವಾಗಿತ್ತು. ಮಾಯಗಾರನ್ ತರನೇ ಅಲ್ಲಿ ಒಂದು ಆ ಸ್ವಾಮಿಯ ವ್ಯಕ್ತಿತ್ವ ಇತ್ತು. ಅದನ್ನ ಕೇಳಿ ನಂಗೆ ಇನ್ನೂ ಮನಸ್ಸಿಗೆ ಖುಷಿ ಆಯ್ತು. ಆ ಹೆಸರೇ ಒಂಥರ ಖುಷಿ ತರುವಂತದ್ದಾಗಿದೆ ಅಂತ ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ.
ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಗೌರವಾನ್ವಿತರೇ ಹಾಗೂ ಹಿರಿಯರೇ, ಶಾಸ್ತ್ರ ಅಭ್ಯಾಸಕ್ಕೆ ಬಂದಿರುವಂತಹ ವಿದ್ಯಾರ್ಥಿಗಳೇ, ಇವತ್ತಿನ ನೂರ ಒಂಬತ್ತು ಕಾರ್ಯಕ್ರಮಗಳನ್ನು ಮುಗಿಸಿ ನೂರ ಹತ್ತನೇ ಕಾರ್ಯಾಗಾರವನ್ನ ಮಾಯಾಕಾರ ಗುರುಕುಲ ಸಂಸ್ಥೆಯ ಮಾಯಾಕಾರ ಸಂಸ್ಥೆಯ ಶ್ರೀ ವಿದ್ವಾನ್ ಮಧು ದೀಕ್ಷಿತ್ ಸರ್ ಅವರು ನೂರ ಹತ್ತನೇ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳು. ಈ ಜ್ಯೋತಿಷ್ಯ ಕಾರ್ಯಾಗಾರದಲ್ಲಿ ಅವರು ಕೇವಲ ಜ್ಯೋತಿಷ್ಯದ ಬಗ್ಗೆ ಮಾತ್ರ ಮಾಡ್ತಾ ಇಲ್ಲ, ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಅವರ ಸಾಕ್ಷ್ಯಚಿತ್ರದಿಂದ ಗೊತ್ತಾಯ್ತು. ಅವರಿಗೆ ಮೊದಲಾಗಿ ಅಭಿನಂದನೆಗಳು. ಹಾಗೆ ಇನ್ನಷ್ಟು ಕಾರ್ಯಕ್ರಮಗಳನ್ನ ಮಾಡ್ಲಿ ಅನ್ನುವಂತಹ ಆಶಯ ನಮ್ಮೆಲ್ಲರದ್ದು. ಹಾಗೇನೆ ನನಗೆ ಹೆಚ್ಚಾಗಿ ಮಾತಾಡಿ ಅಭ್ಯಾಸ ಇಲ್ಲ, ಸ್ಟೇಜಲ್ಲಿ ಬರೆದಷ್ಟೇ ಅಭ್ಯಾಸ. ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನನಗೆ ಅಷ್ಟಾಗಿ ತಿಳಿದಿಲ್ಲ. ಆದರೆ ಜನಸಾಮಾನ್ಯರು ಕೂಡ ಜ್ಯೋತಿಷ್ಯವನ್ನ ನಂಬ್ತಾರೆ. ಬರೀ ಜನಸಾಮಾನ್ಯರಷ್ಟೇ ಅಲ್ಲ, ರಾಜಕಾರಣಿಗಳಿರ್ಬೋದು, ಹಿರಿಯರಿರ್ಬೋದು, ಎಲ್ಲರೂ ಕೂಡ ಜ್ಯೋತಿಷ್ಯವನ್ನ ನಂಬ್ತಾರೆ. ಯಾಕಂದ್ರೆ ಜ್ಯೋತಿಷ್ಯ ಕೇವಲ ಸಮಸ್ಯೆಗಳನ್ನಷ್ಟೇ ಹೇಳೋದಿಲ್ಲ, ಪರಿಹಾರವನ್ನ ಕೂಡ ಸೂಚಿಸ್ತಾರೆ. ಹಾಗಾಗಿ ಆದಷ್ಟು ಸಮಸ್ಯೆಗಳನ್ನಷ್ಟೇ ಹೇಳದೆ ಸಕಾರಾತ್ಮಕವಾಗಿ ಜನರಿಗೆ ಮಾಹಿತಿಯನ್ನ ಕೊಡೋದ್ರ ಮೂಲಕ ಅಥವಾ ವೈಜ್ಞಾನಿಕವಾಗಿ ಶಾಸ್ತ್ರಬದ್ಧವಾಗಿ ಅಧ್ಯಯನ ಮಾಡಿದವರು ಮಾಹಿತಿಯನ್ನ ನೀಡಿದ್ರೆ ಜನಸಾಮಾನ್ಯರಿಗೆ ಕೂಡ ಅದರಿಂದ ಪ್ರಯೋಜನ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಆದಷ್ಟು ಸಕಾರಾತ್ಮಕವಾಗಿ ಹೇಳಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಯಾಕಂದ್ರೆ ಜನರು ಅದನ್ನ ಹೆಚ್ಚು ನಂಬ್ತಾರೆ ಮತ್ತು ಶಾಸ್ತ್ರಬದ್ಧವಾಗಿ ಕಲ್ತವರು ಅದನ್ನ ಹೇಳೋದ್ರಿಂದ ಜನಸಾಮಾನ್ಯರಿಗೆ ಅದರಿಂದ ಹೆಲ್ಪ್ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಹೀಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಸರ್ ಅವರು ಮಾಡಿದ್ದಾರೆ, ಮಧು ದೀಕ್ಷಿತ್ ಸರ್ ಅವರು. ಅವರಿಂದ ಇನ್ನಷ್ಟು ಕಾರ್ಯಕ್ರಮಗಳು ಆಗ್ಲಿ, ಕಾರ್ಯಕ್ರಮ ಈ ಕಾರ್ಯಕ್ರಮ ಕೂಡ ಯಶಸ್ವಿಯಾಗ್ಲಿ, ಮುಂದೆ ಇನ್ನಷ್ಟು ಸಾಮಾಜಿಕ ಕಾರ್ಯಗಳಲ್ಲೂ ತೊಡಗಿಸಿಕೊಳ್ಳುವಂತಾಗ್ಲಿ ಅಂತ ಆಶಿಸ್ತಾ.